ನಮಸ್ಕಾರ, ನಾನು ನಿಮ್ಮ ದಿವಾಕರ, ಸಹ್ಯಾದ್ರಿ ಕಾಲೇಜಿನ ಕನ್ನಡ ಉಪನ್ಯಾಸಕ. ಈಗಾಗಲೇ ಪ್ರಥಮ PUC ಪದ್ಯಭಾಗದ ನಾಲ್ಕನೇ ಪದ್ಯವಾದಂತಹ ಹಲುಬಿದಳ್ ಕಲ್ಮರಂ ಕರಗುವಂತೆ ಲಕ್ಷ್ಮೀಶನ ಜೈಮಿನಿ ಭಾರತದ ಪದ್ಯದ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ರಿ. ಈಗಾಗಲೇ ಲಕ್ಷ್ಮಣ ಸೀತೆಯನ್ನು ಕರೆದುಕೊಂಡು ಕಾಡಿನ ಕಡೆಗೆ ಹೊರಟಿದ್ದಾನೆ. ರಥದ ಮೇಲ್ಗಡೆ ರಾಮನ ಬಾವುಟ ಹಾರ್ತಾ ಇದೆ. ಹೇಗೋ ಅಲ್ಲಿರ್ತಕ್ಕಂಥ ಅಯೋಧ್ಯೆಯ ಜನಕ್ಕೆ ರಾಮ ಸೀತೆಯನ್ನು ತೊರೆದನಂತೆ ಎನ್ನುವಂಥ ಸುದ್ದಿ ಹರಡಿದೆ. ಜನರು ಅಲ್ಲಲ್ಲಿ ಗುಂಪು ಕಟ್ಟಿಕೊಂಡು ಗುಜುಗುಜಿಸಿ ಮಾತನಾಡಿಕೊಳ್ತಾ ಇದ್ದಾರೆ. ತಲೆ ಹೋಗುವಂತಹ ಕೆಲಸವಾಯ್ತಲ್ಲ ಅಂತ ದುಃಖ ಪಡ್ತಾ ಇದ್ದಾರೆ ಅಯೋಧ್ಯೆಯ ಜನ, ಸೀತೆಯನ್ನ ರಾಮ ತ್ಯಜಿಸಿದ ಎನ್ನುವಂಥ ಸುದ್ದಿಯನ್ನು ಕೇಳಿ. ಈ ಕಡೆಗೆ ಲಕ್ಷ್ಮಣ ರಥವನ್ನು ತೆಗೆದುಕೊಂಡು ಕಾಡಿನ ಕಡೆಗೆ ಹೊರಟಿದ್ದಾನೆ. ಅಲ್ಲಿ ಮಂದಾಕಿನಿ ನದಿ ಅಡ್ಡವಾಗಿ ಬಂದಿದೆ. ಆಗ ಮಂದಾಕಿನಿ ನದಿ ಅಡ್ಡವಾಗಿ ಬಂದಿದ್ದರಿಂದ ಲಕ್ಷ್ಮಣ ಮತ್ತು ಸೀತೆ ಇಬ್ಬರು ರಥದಿಂದ ಇಳಿಯುತ್ತಾರೆ. ಮಂದಾಕಿನಿ ನದಿಗೆ ನಮಸ್ಕರಿಸುತ್ತಾರೆ. ಮಂದಾಕಿನಿಯಲ್ಲಿ ಮೀಯುತ್ತಾರೆ. ಮಂದಾಕಿನಿಯಲ್ಲಿ ಬಿದ್ದು ನಮಸ್ಕರಿಸಿ ನಂತರ ನಾವೆಯಲ್ಲಿ ರಥದ ಸಮೇತ ಆ ಕಡೆಯ ದಡಕ್ಕೆ ಹೋಗಿ ಸೇರ್ತಾರೆ. ಆಗ ಲಕ್ಷ್ಮಣ ಚಿಂತಿಸ್ತಾ ಇದ್ದಾನೆ, ಅಲ್ಲ, ಇಂತಹ ಉಗ್ರವಾಗಿರ್ತಕ್ಕಂತಹ ಕಾಡಿನ ಒಳಗೆ ಮೃಗ ಪಕ್ಷಿ ಖಗಗಳಿಂದ ಕೂಡಿರ್ತಕ್ಕಂತಹ ಗುರುಮಿಡಿಸುವಂತಹ ಇಂತಹ ಕಾಡಿನಲ್ಲಿ ಸೀತಾಮಾತೆ ಹೇಗೆ ಜೀವಿಸ್ತಾಳೋ ಅಂತ ಲಕ್ಷ್ಮಣನು ಮುಂದನ್ನ ಅಳೆದು ದುಃಖಿಸ್ತಾ ಇದ್ದಾನಂತೆ. ಇನ್ನು ಮುಂದಿನ ಪದ್ಯ ಭಾಗದಲ್ಲಿ ಕಾಡು ಹೇಗಿತ್ತು ಅನ್ನುವಂತಹ ವರ್ಣನೆಯನ್ನು ಕೊಡ್ತಾ ಹೋಗ್ತಾರೆ. ಒಂದು ಕಡೆ ಕಾಡಿನ ವರ್ಣನೆಯನ್ನು ದೇವಲೋಕದ ಇರ್ತಕ್ಕಂತಹ ಇಂದ್ರನ ಸಭೆಗೆ ಹೋಲಿಸ್ತಾರೆ, ಹಾಗೆ ವೈಕುಂಠಕ್ಕೆ ಹೋಲಿಸ್ತಾರೆ, ಶಿವನ ವಾಸಸ್ಥಾನವಾಗಿರ್ತಕ್ಕಂತಹ ಕೈಲಾಸಗಿರಿಯಂತೆ ಇತ್ತು ಅಂತ ಹೋಲಿಸ್ತಾರೆ. ದೇವಾದಿ ದೇವತೆಗಳು ವಾಸ ಮಾಡುವಂತಹ, ಋಷಿಮುನಿಗಳು ವಾಸ ಮಾಡುವಂತಹ ಜಾಗದಂತೆ ಅದು ದೇವಲೋಕದಂತೆ ಕಂಗಳಿಸ್ತಾ ಇತ್ತು ಆ ಕಾಡು ಅಂತ ವರ್ಣನೆ ಮಾಡಿದ್ರೆ, ಇನ್ನೊಂದು ಕಡೆಗೆ ಆ ಕಾಡು ತುಂಬ ಭಯಂಕರವಾಗಿರ್ತಕ್ಕಂತಹ ಖಗ ಮೃಗ ಪಕ್ಷಿಗಳಿಂದ ಕೂಡಿತ್ತು, ಕಾಲಿಡುವುದು ಕೂಡ ಜಾಗವಿಲ್ಲ ಅಂತ ಇನ್ನೊಂದು ಕಡೆ ವರ್ಣಿಸ್ತಾ ಇರ್ತಕ್ಕಂಥದ್ದನ್ನ ನಾವು ಕಾಣಬಹುದಾಗಿದೆ. ಹುಲಿ, ಸಿಂಹ, ಕರಡಿ ಮತ್ತು ದುಷ್ಟ ಮೃಗಗಳಿಂದ ಕೂಡಿರ್ತಕ್ಕಂತಹ ಕಾಡದಾಗಿತ್ತು ಅಂತ ಹೇಳ್ತಾರೆ. ಅಂತಹ ಭಯಂಕರವಾದಂತಹ ಕಾಡಿಗೆ ಲಕ್ಷ್ಮಣ ಸೀತೆಯನ್ನು ತೆಗೆದುಕೊಂಡು ಬಂದಿದ್ದಾನೆ. ಸೀತೆಯನ್ನು ಕರೆದುಕೊಂಡು ಬಂದು ನಟ್ಟ ಅಡವಿಯಲ್ಲಿ, ಮಧ್ಯದ ಅಡವಿಯಲ್ಲಿ ಬಿಟ್ಟಿದ್ದಾನೆ. ಸೀತೆ ರಾಮನನ್ನು ಕೇಳಿದ್ಲು, ಋಷಿಮುನಿಗಳ ಸೇವೆ ಮಾಡುವುದಕ್ಕೆ ಋಷಿಮುನಿಗಳು ವಾಸ ಮಾಡುವಂಥ ಜಾಗಕ್ಕೆ ಕರೆದುಕೊಂಡು ಹೋಗು ಅಂತ. ಆದರೆ ಸೀತೆ ತಾನು ಬಂದಿರತಕ್ಕಂತಹ ಕಾಡನ್ನು ನೋಡಿ ಲಕ್ಷ್ಮಣನ ಕೇಳ್ತಾಳೆ, ಲಕ್ಷ್ಮಣ, ಎಲ್ಲಿಗೆ ಕರೆದುಕೊಂಡು ಬಂದಿದ್ದೀಯಾ? ಉತ್ತಮ ಮುನಿಗಳ ಪಾವನದ ಎಡೆಗಳು ಎಲ್ಲಿದೆ ಇಲ್ಲಿ? ಋಷಿಗಳು ವಾಸ ಮಾಡುವಂತಹ, ಸಿದ್ಧರು ಋಷಿಗಳು ವಾಸ ಮಾಡುವಂತಹ ಆಶ್ರಮಗಳ ಎಲ್ಲಿದೆ? ಮಂಗಳವಾದಂತಹ ಪವಿತ್ರವಾದಂತಹ ಪುಣ್ಯ ಜನರು ವಾಸ ಮಾಡುವಂತಹ ಆ ಸ್ಥಳಗಳು ಎಲ್ಲಿ? ಅಷ್ಟೇ ಅಲ್ಲ, ಋಷಿ ಮುನಿಗಳು ವಾಸ ಮಾಡ್ತಾ ಇದ್ದಾರೆ ಅಂದರೆ ಆ ಜಾಗದಲ್ಲಿ ಹೋಮ ಹವನ ಮಾಡಿರ್ತಕ್ಕಂತಹ ಘಮಘಮಿಸುವಂತಹ ಕಂಪು ಹೊಗೆಯುವಂತಹ ಅಗ್ನಿಹೋತ್ರದ ಸ್ಥಳಗಳು ಎಲ್ಲೆಲ್ಲಿದೆ, ಅದೆಲ್ಲಿದೆ, ಅಂತಹ ಕುಟೀರಗಳೆಲ್ಲಿ, ಚಿರಪರಿಚಿತವಾದ ವೇದಶಾಸ್ತ್ರದ ಧ್ವನಿಗಳನ್ನು ಕೇಳುವಂತಹ ಸ್ಥಳ ಎಲ್ಲಿ, ಅಲ್ಲಿಗೆ ಒಯ್ಯದೆ ನನ್ನನ್ನು ಅಲ್ಲಿ ಕರೆದುಕೊಂಡು ಹೋಗದೆ ಇಂತಹ ನಟ್ಟ ಅಡವಿಯ ಕಾಡಿಗೆ ಏಕೆ ಕರೆದುಕೊಂಡು ಬಂದೆ ತಂದೆ ಅಂತ ಲಕ್ಷ್ಮಣನ ಪ್ರಶ್ನಿಸ್ತಾ ಇದ್ದಾಳೆ. ಆಗ ಜೈಮಿನಿ ಮಹರ್ಷಿಗಳು ಜನಮೇಜಯ ಮಹಾರಾಜನಿಗೆ ಹೇಳ್ತಾ ಇದ್ದಾರೆ, ಮಹಾರಾಜ ಕೇಳು, ಈ ರೀತಿ ನುಡಿದ ಮಾತಿಗೆ ಉತ್ತರನಾಡದೆ, ಲಕ್ಷ್ಮಣನು ಉತ್ತರವನ್ನು ಆಡದೆ ಒಳಗೊಳಗೆ ನೊಂದ. ರಾಮನು ಹೇಳಿದಂಥ ಕಷ್ಟವನ್ನು ಪೆಳ್ಳೆ ಹೇಳಲೆ ಅಥವಾ ಸುಮ್ಮನಿರಲೇ, ಸೂರ್ಯಕುಲ ಸಾರ್ವಭೌಮನ ರಾಣಿಯನ್ನ ಈ ವನದಲ್ಲಿ ಇರಿಸಿ ಹೋಗುತ್ತೇನೆ ಅಂತ ಹೇಳ, ಹೋಗದೇ ಇದ್ದರೆ ಸಹೋದರನ ಅದೇನಂತಾನೋ ಅಂತ ಒಳಗೊಳಗೆ ಲಕ್ಷ್ಮಣನು ಮುಂದನ್ನ ನೆನಪು ಮಾಡಿಕೊಳ್ಳುತ್ತಾ ತಾನು ರಾಮನು ಮಾಡಿರ್ತಕ್ಕಂಥ ಆಜ್ಞೆಯನ್ನು ಹೇಳಲೇ ಬೇಡವೇ ಅಂತ ಮಧ್ಯದ ಸ್ಥಿತಿಗೆ, ಬೇಗುದಿಯ ಸ್ಥಿತಿಗೆ ಬಿದ್ದಿದ್ದಾನಂತೆ. ಒಳಗೊಳಗೆ ಬೆಂದು ಸೊರಗಿ ಕೊರಗ್ತಾ ಇದ್ದಾನಂತೆ ಲಕ್ಷ್ಮಣನು. ಇನ್ನು ಆರನೇ ಪದ್ಯ ಭಾಗ, ಸೀತೆ ಕೇಳಿದ್ದಕ್ಕಂತಹ ಮಾತಿಗೆ ಲಕ್ಷ್ಮಣ ಉತ್ತರ ಕೊಡೋದಕ್ಕೆ ಹೊರಟಿದ್ದಾನೆ. ಈಗಾಗಲೇ ಎಲ್ಲಿಗೆ ಕರೆದುಕೊಂಡ್ಬಂದಿದ್ಯಾ ಲಕ್ಷ್ಮಣ ಅಂತ ಹೇಳೋದಕ್ಕೆ ಈಗ ಉತ್ತರವನ್ನು ಕೊಡ್ತಾ ಆರನೇ ಪದ್ಯ ಮುಂದಿನ ಪದ್ಯದಲ್ಲಿ ಹೀಗೆ ಹೇಳ್ತಾ ಇದ್ದಾನೆ ಕವಿಯಾಗಿರ್ತಕ್ಕಂತಹ ಜನಮೇಜಯ ಮಹಾರಾಜನಿಗೆ ಜೈಮಿನಿ ಮಹರ್ಷಿಗಳು. ಏನಂತ ಅಂದಾಗ ಲಕ್ಷ್ಮಣ ಹೇಳ್ತಾನಂತೆ, ದೇವಿ ನಿನಗಿನ್ನಿಗ ಪೇಳ್ದುದಿಲ್ಲ, ಅಪಮಾದವಂ ಆವರಿಸಿ ನಿನ್ನ ನೊಲ್ಲದೆ ರಘುಕುಲೋದ್ಭವನ್ ಸೀವರಿಸಿ ಬಿಟ್ಟು ಕಾಂತಾರಕ್ಕೆ ಕಳುಹಿ ಬಾ ಎಂದೆನಗೆ ನೇಮಿಸಿದೊಡೆ. ಆ ವಿಭುವಿನಾಜ್ಞೆಯಂ ಮೀರಲರಿಯದೆ ಮೆಲ್ಲನೆ ಈ ವಿಪೀನ ಕೊಡಗೊಂಡು ಬಂದೇನ್ ಇನ್ನನ್ ಅಯ್ಯನ್ ನೀವೆಲ್ಲಿಗಾದೊಡಂ ಪೋಗೆಂದು ಲಕ್ಷ್ಮಣಂ ಬಾಷ್ಪಲೋಚನನಾದನು. ಲಕ್ಷ್ಮಣನು ಬಾಷ್ಪಲೋಚನನಾದನು, ಕಣ್ಣೀರು ಸುರಿಸ್ತಾ ತಾಯಿ ಸೀತಾಮಾತೆಗೆ ಈ ಮಾತನ್ನು ಹೇಳ್ತಾ ಇದ್ದಾನೆ. ತಾಯಿ ದೇವಿ, ನಿನಗಿನ್ನಿಗ ನಿನಗೆ ಈವರೆಗೂ ಪೇಳ್ದುದಿಲ್ಲ, ಹೇಳಿದ್ದಿಲ್ಲ ತಾಯಿ. ಯಾಕೆ ಅಂದರೆ ಅಪವಾದವು ಆವರಿಸಿ ನಿನ್ನ ಮೇಲೆ ಅಪವಾದವನ್ನು ಆವರಿಸಿದ್ರಿಂದ ನಿನ್ನನ್ನು ಒಲ್ಲದೆ ನಿನ್ನನ್ನು ಬೇಡ ಅಂತ ರಘುಕುಲೋದ್ಭವಂ, ರಘುಕುಲದಲ್ಲಿ ಹುಟ್ಟಿದಂತಹ ಶ್ರೀರಾಮಚಂದ್ರನು ಸೀವರಿಸಿ ಅಸಹ್ಯ ಪಟ್ಟು ಬಿಟ್ಟು ಕಾಂತಾರಕ್ಕೆ ಕಳುಹಿ ಬಾ ಎಂದೆನಿಗೆ. ಲಕ್ಷ್ಮಣ, ಕಾಡಿನಲ್ಲಿ ಬಿಟ್ಟು ಬಾ ಅಂತ ನನಗೆ ಆಜ್ಞೆಯನ್ನು ಮಾಡಿ ನನ್ನನ್ನು ನೇಮಿಸಿದಾನೆ.
ಆ ವಿಭುವನಾಜ್ಞೆಯಂ, ಆ ರಾಜನ ಆಜ್ಞೆಯನ್ನ ಮೀರುವುದಕ್ಕಾಗಲಿಲ್ಲ ತಾಯಿ ನನಗೆ. ರಾಮನಾಗಿರ್ತಕ್ಕಂತಹ ರಾಜನ ಆಜ್ಞೆಯನ್ನು ಮೀರೋದಕ್ಕೆ ಹರಿಯದೆ ಮೆಲ್ಲನೆ ನಾನು ಈ ಕಾಡಿಗೆ, ವಿಪೀನಕ್ಕೆ, ಈ ಕಾಡಿಗೆ ನಿನ್ನನ್ನು ತೆಗೆದುಕೊಂಡು ಬಂದೆನು. ಇನ್ನು ನೀವೆಲ್ಲಿಗಾದಡ, ಇನ್ನು ಮೆಲ್ಲನೆ ನೀವೆಲ್ಲಿಗಾದಡಂ ಹೋಗು, ನೀವೆಲ್ಲಿಗಾದರೂ ಹೋಗ್ತಾಯಿ ಅಂತ ಲಕ್ಷ್ಮಣನು ತುಂಬ ದುಃಖದಿಂದ ಈ ಮಾತುಗಳನ್ನು ಹೇಳ್ತಾ ಬಾಷ್ಪಲೋಚನ, ಅದು ಕಣ್ಣೀರು ತುಂಬಿಕೊಂಡು ಈ ಮಾತುಗಳನ್ನ ಹೇಳ್ತಾನೆ. ತಾಯಿ, ನಿನ್ನ ಮೇಲೆ ಅಪವಾದವನ್ನು ಆವರಿಸಿದ್ರಿಂದ ಶ್ರೀರಾಮಚಂದ್ರ, ರಘುಕುಲದಲ್ಲಿ ಹುಟ್ಟಿದಂತಹ ರಾಮಚಂದ್ರನು ನಿಮ್ಮನ್ನು ಸಹಿಸದೆ ಕಾಂತಾರಕ್ಕೆ ಬಿಟ್ಟು ಬಾ ಅಂತ ನನ್ನನ್ನು ನೇಮಿಸಿದ್ದಾನ ತಾಯಿ. ಆ ರಾಜನ ಆಜ್ಞೆಯನ್ನು ಮೀರೋದಕ್ಕೆ ಸಾಧ್ಯವಿಲ್ಲ. ಅಂತಹ ದುಸ್ಥಿತಿಯಲ್ಲಿರ್ತಕ್ಕಂತಹ ನಾನು ನಿಮ್ಮನ್ನು ಈ ಕಾಡಿಗೆ ತೆಗೆದುಕೊಂಡು ಬಂದು ಬಿಟ್ಟಿದ್ದೇನೆ ಅಂತ ಹೇಳ್ತಾ, ಇನ್ನು ಮೇಲೆ ನೀವೆಲ್ಲಾದರೂ ಹೋಗಿ ಅಂತ ಕಣ್ಣೀರು ಸುರಿಸ್ತಾ ಶ್ರೀರಾಮಚಂದ್ರನು ನೀಡಿರ್ತಕ್ಕಂಥ ಆಜ್ಞೆಯನ್ನು ಲಕ್ಷ್ಮಣನು ಸೀತಾಮಾತೆಗೆ ಹೇಳ್ತಾ ಇದ್ದಾನಂತೆ. ಈ ಮಾತೆ ಇದ್ದಕ್ಕಿದ್ದ ಹಾಗೆ ಕೇಳಿದ ತಕ್ಷಣ ಈ ಮಾತಿನಿಂದ ಸೀತಾಮಾತೆಗೆ ಆಕಾಶವೇ ಕಳಚಿ ತಲೆ ಮೇಲೆ ಬಿದ್ದಂತಾಯಿತು, ಸಿಡಿಲು ಕಂಪಿಸಿ ಬಿದ್ದಂತಾಯಿತು ಅಂತ ಹೇಳ್ತಾ ಮೂರ್ಛಾಘಾತಳಾಗಿ ಕೆಳಕ್ಕೆ ಬಿದ್ದಳು ಅಂತ ಮುಂದಿನ ಪದ್ಯ ಭಾಗದಲ್ಲಿ ಹೇಳ್ತಾ ಇದ್ದಾನೆ ಕವಿ. ಈ ಮಾತು ಕೇಳಿದ ತಕ್ಷಣ ಏನಾಯಿತು? ಬಿರುಗಾಳಿ ಪೊಡೆಯಲ್ಕೆ ಕಂಪಿಸಿ ಫಲಿತ ಕದಳಿ ಮುರಿದು ಇಳೆಗೊರಗುವಂತೆ ಲಕ್ಷ್ಮಣನ ಮಾತು ಕಿವಿದೆರೆಗೆ ಬೀಳದ ಮುನ್ನ ಹಮ್ಮೈಸಿ ಬಿದ್ದಳ್ ಅಂಗನೆ ದರೆಗೆ ನಡು ನಡುಗುತ್ತ ಮರತಳ್ ಅಂಗೋಪಪಂಗಮಂ ಬಳಿಕ ಸೌಮಿತ್ರಿ ಮರಗಿ ತಣ್ಣೀರ್ದೆಳೆದು ಪತ್ರದಿಂ ಕೊಡೆಬಿಡಿದು ಸೆರಗಿಂದೆ ಬೀಸಿ ರಾಮನ ಸೇವೆ ಸಂದುದೇ ತನಗೆಂದು ರೋದಿಸಿದನು. ಲಕ್ಷ್ಮಣನು ಅಳುತ್ತಾ ಇದ್ದಾನೆ. ಈ ಮಾತು ಕೇಳಿದ ತಕ್ಷಣ, ತಾಯೇ, ರಾಮನು ನಿಮ್ಮನ್ನು ಬಿಟ್ಟಿದ್ದಾನೆ, ನೀವು ಎಲ್ಲಿಗಾದರೂ ಹೋಗಿ ಅಂತ ಹೇಳ್ದ, ನಿಮ್ಮ ಮೇಲೆ ಅಪವಾದ ಬಂದಿದೆ ಎನ್ನುವಂಥ ಮಾತುಗಳನ್ನು ಕೇಳಿದ ತಕ್ಷಣ ಈ ಮಾತು ಕಿವಿಗೆ ಬೀಳುತ್ತಾ ಇದ್ದ ಹಾಗೆ ಸೀತಾ ಮಾತಿಗೆ ಬಿರುಗಾಳಿ ಪೊಡೆಯಲ್ಕೆ, ಬಿರುಗಾಳಿ ಅಪ್ಪಳಿಸಿದಾಗ ಕಂಪಸಿ ಫಲಿತ ಕದಳಿ ಮುರಿದಿಳಗೆ ಹೊರಗುವಂತೆ. ಕದಳಿ ಅಂತ ಹೇಳಿದ್ರೆ ಬಾಳೆಯ ಮರ, ಬಾಳೆಯ ಗಿಡ ಬಿರುಗಾಳಿಗೆ ಸಿಕ್ಕಿ ನಡುಗುತ್ತಾ ಇಳೆಗೆ ಭೂಮಿಗೆ ಮುರಿದು ಬೀಳುವಂತೆ ಸೀತಾಮಾತೆ ಕೆಳಕ್ಕೆ ಉರುಳದಂತೆ. ಲಕ್ಷ್ಮಣನ ಮಾತು ಕಿವಿದೆರೆಗೆ ಬೀಳುವ ಮುನ್ನ ಲಕ್ಷ್ಮಣನ ಮಾತು ಹೇಳ್ತಾ ಇದ್ದ ಹಾಗೆ ನಿಮ್ಮನ್ನ ರಾಮ ಬಿಟ್ಟ ಅಂದ ತಕ್ಷಣವೇ ಬಾಳೆಯ ಮರ ಬಿರುಗಾಳಿಗೆ ಸಿಕ್ಕಿ ನೆಲಕ್ಕುರುಳುವಂತೆ ಸೀತೆ ಕೆಳಕ್ಕೆ ಬಿದ್ದಳು. ಬಿದ್ದಳ್ ಅಂಗನೆ. ರಾಮನ ಹೆಂಡತಿಯಾದಂಥ ಸೀತೆ ಕೆಳಕ್ಕೆ ಬಿದ್ದಳಂತೆ. ಹಾಗೆ ದೊರೆಗೆ ನಡು ನಡುಗುತ್ತ, ಭೂಮಿಗೆ ನಡುಗ್ ನಡುಗ್ತಾ ಬಿದ್ದಳಂತೆ. ಬಿದ್ದು ಅಷ್ಟೊತ್ತಿಗೆ ಮೂರ್ಛಾಘಾತಳಾಗಿದ್ದಾಳೆ. ಮರತಾಳ್ ಮೂರ್ಛಾಘಾತಳಾಗಿದ್ದಾಳಂತೆ. ಅಂಗೋಪಪಂಗಮ, ತನ್ನ ದೇಹದ ಮೇಲೆ ಅರಿವೇ ಇಲ್ಲದಂತೆ, ತನ್ನ ಬಗ್ಗೆ ತನಗೆ ಸ್ವಾಧೀನ ಇಲ್ಲದ ಹಾಗೆ ಈ ಮಾತು ಕೇಳ್ತಾ ಇದ್ದೆ ಕೆಳಕ್ಕೆ ಹಾಗೆಯೇ ಉರುಳಿ ಬಿದ್ದಿದ್ದಾಳಂತೆ ಸೀತೆ. ಆಮೇಲೆ ಕೆಳಗೆ ಬಿದ್ದ ಸೀತೆಯನ್ನು ಕಂಡು ಲಕ್ಷ್ಮಣನ್ ಮೊರಗಿ, ಸೌಮಿತ್ರಿ ಮೊರಗಿ, ಸೌಮಿತ್ರಿ ದುಃಖ ಪಡುತ್ತಾ ತಣ್ಣೀರೆಳೆದು ತಣ್ಣೀರನ್ನು ತೆಗೆದುಕೊಂಬಂದು ತಣ್ಣೀರನ್ನು ಎರಚಿದ ಮುಖದ ಮೇಲೆ. ಪತ್ರದೇಂ ಕೊಡೆ ಹಿಡಿದು, ಅಲ್ಲೇ ಇರ್ತಕ್ಕಂತಹ ಯಾವುದೋ ಒಂದು ಎಲೆ ತೆಗೆದುಕೊಂಬಂದು ಕೊಡೆ ಹಿಡಿದ ಬಿಸಿಲು ಬೀಳಬಾರ್ದು ಸೀತೆಗೆ ಅಂತ ಹೇಳ್ಬಿಟ್ಟು ಕೊಡೆ ಹಿಡಿದುಕೊಂಡಿದ್ದಾನಂತೆ. ಮತ್ತೆ ತಾನು ಹೊದ್ದುಕೊಂಡಿರ್ತಕ್ಕಂತಹ ಸೆರಗಿಂದ ಗಾಳಿಯನ್ನು ಬೀಸ್ತಾ ತಾನು ಅನ್ಕೊಳ್ತಾ ಇದ್ದಾನೆ, ರಾಮನ ಸೇವೆ ತನಗಿದೇ ಕೊನೆ ಅಂತ ರೋಧಿಸಿದನಂತೆ ಲಕ್ಷ್ಮಣನು. ಈ ರೀತಿ ರಾಮನ ಸೇವೆ ಮಾಡುವಂತಹ ಕೊನೆ ಭಾಗ್ಯ ನನಗೆ ಸಿಕ್ತಲ್ಲ ಅಂತ ದುಃಖ ಪಡ್ತಾ ಸೀತೆಯನ್ನು ಕಾಡಿನಲ್ಲಿ ಅನಾಥವಾಗಿ ಬಿಟ್ಟು ಹೋಗ್ತಾ ಇದ್ದಾನಲ್ಲ, ಬಿಟ್ಟು ಹೋಗುತ್ತೇ ಇದ್ದಾನಲ್ಲ ಅಂತ ದುಃಖಿಸ್ತಾ ಇದ್ದಾರೆ ಲಕ್ಷ್ಮಣ. ಸೀತೆ ರಾಮನು ತನ್ನ ಬಿಟ್ಟನಲ್ಲ ಅಂತ ಪ್ರಜ್ಞಾಹೀನ ಸ್ಥಿತಿಗೆ ಬಂದು ತಲುಪಿದ್ದಾಳಂತೆ ಸೀತೆ. ನೀರು ಎರಚಿದ ತಕ್ಷಣ ಸ್ವಲ್ಪ ಪ್ರಜ್ಞೆ ಬಂತು ಅನಿಸುತ್ತೆ. ಬಂದ ಮೇಲೆ ಏನಾಯಿತು ನೋಡೋಣ. ಸೀತೆ ರೋಧಿಸ್ತಾ ಇದ್ದಾಳೆ. ಅಯ್ಯೋ ಅಂತ ಹೇಳ್ತಾ ಮುಂದಿನ ಪದ್ಯ ಭಾಗದಲ್ಲಿ ಹೇಗೆ ಹೇಳ್ತಾನೆ, ಬಿಟ್ಟನೇ ರಘುದ್ವಹ ನನ್ನನ್ ಅಕಟಕಟ ತಾನ್ ಮುಟ್ಟನೆ ನೆಗಳದ ಬಾಳಿಗೆ ಸಂಚಕಾರಮಂ ಕೊಟ್ಟನೆ ಸೌಮಿತ್ರಿ ತನುಜ ಕಟ್ಟಾರಣ್ಯದೋಳ್ ಕಳುಹಿ ಬಾ ಎಂದು ನಿನಗೆ ಕೊಟ್ಟನೆ ನಿರುಪಮ ತಾನ್ ಎನ್ ಕಣ್ಬಟ್ಟಿಗೆಟ್ಟನೆ ಮನೋವಲ್ಲಭಂ ಅಗಲ್ದು ಅಡವಿಯೋಳ್ ನೆಟ್ಟನೆ ಪಿಶಾಚಿ ಒಳೆಂತಿಹೆನೋ ಕೆಟ್ಟೆನಲ್ಲೆಂದೊರಳಿದಳು ಅಬಲೆ. ದುಃಖ ಪಡ್ತಾ ಸೀತಾಮಾತೆ ಹೇಳ್ತಾ ಇದ್ದಾಳಂತೆ ಲಕ್ಷ್ಮಣನಿಗೆ, ಲಕ್ಷ್ಮಣ ಬಿಟ್ಟನೆ ರಘುದ್ವಹಂ, ರಘುವಂಶ ಶ್ರೇಷ್ಠನಾಗಿರ್ತಕ್ಕಂಥ ಶ್ರೀರಾಮಚಂದ್ರನು ನನ್ನನ್ನು ಬಿಟ್ಟನ, ಅಯ್ಯಯ್ಯೋ ಅಕಟಕಟ, ಅಯ್ಯಯ್ಯೋ ತಾಂ ಮುಟ್ಟನೆ, ತಾನು ನನ್ನನ್ನು ಮುಟ್ಟೋದಿಲ್ವೇ, ನೆಗೆಳ್ದ ಬಾಳಿಗೆ ಸಂಚಕಾರಮಂ ಕೊಟ್ಟನೆ, ಶ್ರೇಷ್ಠವಾದ ಬಾಳಿಗೆ ಸಂಚಕಾರವನ್ನು ಕೊಟ್ಬಿಟ್ನ, ಮುಂಗಡವನ್ನು ಕೊಟ್ನಲ್ಲ ಅಂತ, ಸಂಚಕಾರದ ಮುಂಗಡವನ್ನು, ನನ್ನ ಬಿಡುವಂತಹ ಮುಂಗಡವನ್ನು ಕೊಟ್ಟನೆ ಹೀಗೆ ಅಂತ. ಸೌಮಿತ್ರಿ ತನುಜ, ಸೌಮಿತ್ರ ಮಗನಾಗಿರ್ತಕ್ಕಂಥ ಲಕ್ಷ್ಮಣನೇ, ಕಟ್ಟಾರಣ್ಯದೋಳ್ ಮಧ್ಯಕಾಡಿನಲ್ಲಿ ಕಳುಹಿ ಬಾ ಎಂದು ನನ್ನನ್ನು ಕಳಿಸ್ಬಿಟ್ಟು ಬಾ ಅಂತ ನಿನಗೆ ಕೊಟ್ಟ ನಿರೂಪಮ, ನಿನಗೆ ಆಜ್ಞೆ ಕೊಟ್ಟನ ಶ್ರೀರಾಮನು ಅಂತ ದುಃಖ ಪಡ್ತಾ ಇದ್ದಾಳಂತೆ ಸೀತೆ. ಇನ್ನು ತಾನು ತಾನು ಎನ್ನ ನನ್ನನ್ನು ಕಣ್ಬಟ್ಟೆಗೊಟ್ಟನೆ, ಕಾಡಿನಲ್ಲಿ ಒಬ್ಬಂಟಿಗಳಾಗಿ ಬಿಟ್ಬಿಟ್ಟು ಮನೋವಲ್ಲಭಂ ಅಗಳ್ದು ಮನೋವಲ್ಲಭಂ ನಗಳ್ದು ಅಡವಿಯೋಳ್ ನೆಟ್ಟನೆ. ಮನಸ್ಸಿಗೆ ಹಿತವಾಗಿರ್ತಕ್ಕಂತಹ ಶ್ರೀರಾಮಚಂದ್ರನು ನನ್ನನ್ನು ಅಗಲಿ ಅವನು ಸುಖದಿಂದ ಇರುತ್ತಾನೆಯೇ? ನನ್ನನ್ನು ಬಿಟ್ಟು ಶ್ರೀರಾಮನು ಸುಖದಿಂದ ಇರುವುದಕ್ಕೆ ಸಾಧ್ಯವೇ? ಶ್ರೀರಾಮನನ್ನು ಅಗಲಾದರೂ ನಾನಾದರೂ ಪಿಶಾಚದಂತೆ ಹೋನೋ, ಪಿಶಾಚಿಯಂತೆ ನಾನಾದರೂ ಈ ಕಾಡಿನಲ್ಲಿ ಹೇಗೆ ಬಾಳಲಿ? ರಾಮನಿಲ್ಲದಂತಹ ಬಾಳು ಪಿಶಾಚಿಯಂತಾಯಿತು. ಒಂಟಿಯಾಗಿ ಈ ದಟ್ಟಾರಣ್ಯದಲ್ಲಿ ಪಿಶಾಚಿಯಂತೆ ನಾನು ಹೇಗೆ ಬಾಳಲಿ ಅಂತ ಕೆಟ್ಟೆನಲ್ಲ, ಅಯ್ಯೋ ಹಾಳಾದು ಹೋದ್ನೆಲ್ಲ ಅಂತ ಹೇಳ್ಬಿಟ್ಟು ಹೊರಳಿದಳು ಅಬಲೆ. ದುಃಖದಿಂದ ಶ್ರೀರಾಮಚಂದ್ರನ ಪತ್ನಿಯಾಗಿರ್ತಕ್ಕಂಥ ಮೊದಲು ಶ್ರೀರಾಮಚಂದ್ರನೇ ಬಲ ಇದ್ದಿದ್ರಿಂದ ಆಗ ಅಬಲೆ ಅಲ್ಲ, ಆದರೆ ಶ್ರೀರಾಮಚಂದ್ರನೇ ತೋರದ ಮೇಲೆ ಅಬಲೆಯಾಗಿರ್ತಕ್ಕಂಥ ಸೀತೆ ದುಃಖದಿಂದ ಕಣ್ಣೀರನ್ನು ಸುರಿಸ್ತಾ ಹೇಳ್ತಾ, ನನ್ನನ್ನು ಬಿಟ್ನಾ ಅಂತ, ರಾಮನು ಬಿಟ್ಟನೇ ಅಂತ ದುಃಖ ಪಡ್ತಾ ಇದ್ದಾಳೆ. ಪಿಶಾಚಿಯಂತೆ ನಾನು ಹೇಗೆ ಜೀವಿಸಲಿ ಈ ಕಾಡಿನಲ್ಲಿ? ರಾಮನು ನನ್ನನ್ನು ಅಗಲಿ ಸುಖದಿಂದ ಇರೋದಕ್ಕೆ ಸಾಧ್ಯವೇ? ಶ್ರೇಷ್ಠವಾದ ಬಾಳಿಗೆ ಸಂಚಕಾರವನ್ನು ಮುಂಗಡವಾಗಿ ಕೊಟ್ಟನಲ್ಲ ಅಂತ ನಾನು ಹೇಗೆ ಬಾಳಲಿ ಅಂತ ಸೀತಾಮಾತೆ ದುಃಖಿಸ್ತಾ ಇದ್ದಾಳೆ ಅಂತ ಲಕ್ಷ್ಮಣನು ಹೇಳುತ್ತಾ ಇದ್ದಾನೆ. ಇನ್ನು ಮುಂದಿನ ಪದ್ಯ ಹೀಗಿದೆ. ಹಿಂದಿಂದೆಲ್ಲ ನೆನಪು ಮಾಡಿಕೊಳ್ತಾ ಇದ್ದಾಳೆ ಸೀತೆ. ಹಿಂದೆ ಶ್ರೀರಾಮಚಂದ್ರನು ಸೀತೆಯನ್ನು ಮದುವೆ ಆಗುವುದಕ್ಕೆ ಬಂದ ಪ್ರಸಂಗದಿಂದ ಹಿಡಿದು ಎಲ್ಲವನ್ನು ಇಡೀ ರಾಮಾಯಣದ ಕಥೆಯನ್ನು ಈ ಪದ್ಯದಲ್ಲಿ 9ನೇ ಪದ್ಯದಲ್ಲಿ ತರುವಂತಹ ಪ್ರಯತ್ನವನ್ನು ಕವಿ ಮಾಡಿರ್ತಕ್ಕಂಥದ್ದು ನಾವು ಕಾಣಬಹುದಾಗಿದೆ. ಸೀತೆ ಹಳೆಯದ ನೆನಪು ಮಾಡಿಕೊಳ್ತಾ ಇದ್ದಾನೆ. ಅಂದು ಕೌಶಿಕ ಮುನಿಪನೊಡನೆ ಮಿಥಿಲಾಪುರಕ್ಕೆ ಬಂದು ಹರಧನವ ಮುರಿದು ಎನ್ನಂ ಮದುವೆಯಾದ. ಅಂದು ಮೊದಲಾಗಿ ರಮಿಸಿದನಳ್ ಅಗಳ್ದೊಡೆ ತಾಂ ನೆವೆಮಿಲ್ಲದೆ ಒಂದನೇ ಸೌಖ್ಯಮಂ ರಾಮನ್ ನೆನಗಾಗಿ ಕಪಿರುಂದಮಂ ನೆರಪಿ ಕಡಲಂ ಕಟ್ಟಿ ದೈತ್ಯರಂ ಕೊಂದು ಅಗ್ನಿಮುಖದೋಳ್ ಪರೀಕ್ಷಿಸಿದನ್ ಎನ್ನಲ್ ಅಪರಾಧಮಂ ಕಾಣಿಸಿದನೆ. ಶ್ರೀರಾಮಚಂದ್ರ ಇಡೀ ರಾಮಾಯಣದ ಕಥೆಯನ್ನು ಇಲ್ಲಿ ತರುವಂಥ ಪ್ರಯತ್ನ ಮಾಡ್ತಾ ಸೀತೆ ಹೇಳ್ತಾ ಇದ್ದಾಳೆ. ಅಂದು ಕೌಶಿಕ ಮುನಿಪನೊಡನೆ, ಅಂದು ವಿಶ್ವಾಮಿತ್ರರೊಡನೆ ಮಿಥಿಲಾಪುರಕ್ಕೆ ಬಂದರಲ್ಲ ರಾಮಲಕ್ಷ್ಮಣರನ್ನು ಕರೆದುಕೊಂಡು. ಅಂದು ಶ್ರೀರಾಮಚಂದ್ರನು ನನಗೋಸ್ಕರ ಶಿವಧನಸ್ಸನ್ನು ಹರಧನವ ಮುರಿದನು. ಶಿವಧನಸ್ಸನ್ನು ಮುರಿದು ನನ್ನನ್ನು ಮದುವೆಯಾದ. ಅಂದಿನಿಂದ ಮೊದಲಾಗಿರ್ತಕ್ಕಂತಹ ನಮ್ಮಿಬ್ಬರ ಪ್ರೇಮ ಈಗ ನನ್ನನ್ನು ಅಗಲಿದನೇ, ಕಾರಣವಿಲ್ಲದೆ ನೆವಮಿಲ್ಲದೆ ದುಃಖಿಸುತ್ತಾನೆ. ಅವನಾದರೂ ಖುಷಿಯಾಗಿರುತ್ತಾನೆಯೇ, ಸಂತೋಷದಿಂದಿರುತ್ತಾನೆಯೇ? ಕಾರಣವಿಲ್ಲದೆ ನನ್ನನ್ನು ಅಗಲಿದಂತಹ ರಾಮ ಸಂತೋಷದಿಂದಿರಲು ಹೇಗೆ ಸಾಧ್ಯ? ಅವನಾದರೂ ಸೌಖ್ಯದಿಂದ ಹೊಂದುವನೇ, ಸೌಖ್ಯವನ್ನು ಹೊಂದುವುದಕ್ಕೆ ಸಾಧ್ಯವೇ ನನ್ನನ್ನಗಲಿ ರಾಮ ಅಂತ ಸೀತೆ ಪ್ರಶ್ನಿಸ್ತಾ ಇದ್ದಾಳೆ. ರಾಮನು ನನಗೋಸ್ಕರ, ನನಗಾಗಿ, ರಾಮನೆನಗಾಗಿ, ನನಗಾಗಿ ಕಪಿರುಂದಮಂ ನೆರಪಿ, ಕಪಿ ಸೈನ್ಯವನ್ನ ಕೂಡಿಸಿ ಕಡಲಂ ಕಟ್ಟಿ, ಕಡಲಿಗೆ ಸೇತುವೆಯನ್ನ ಕಟ್ಟಿ ದೈತ್ಯರಂ ಕೊಂದು, ರಾಕ್ಷಸರನ್ನ ಕೊಂದು, ಆಮೇಲೂ ಸಹ ಅಯೋಧ್ಯೆಗೆ ಬಂದಾಗ ಅಗ್ನಿಮುಖದೋಳ್ ಪರೀಕ್ಷಿಸಿದನೆ. ಆಗ ಅಗ್ನಿ ಪ್ರವೇಶ ಮಾಡುವಂತೆ ನನ್ನ ಹೇಳದ್ನಲ್ಲ, ನಾನು ಅಗ್ನಿ ಪ್ರವೇಶ ಮಾಡಿದ್ನಲ್ಲ, ಆಗ ನನ್ನೊಳಿ ಎನ್ನೋಳು ಅಪರಾಧಮಂ ಕಾಣಿಸಿದನೆ, ನನ್ನಲ್ಲಿ ಏನಾದರೂ ಅಪರಾಧ ಕಾಣುತ್ತೆ ಅಂತ ಲಕ್ಷ್ಮಣನನ್ನ ಸೀತಾಮಾತೆ ಪ್ರಶ್ನಿಸ್ತಾ ಕೇಳ್ತಾ ಇದ್ದಾಳ. ಲಕ್ಷ್ಮಣ ಅಂದು ಇಡೀ ರಾಮಾಯಣದ ಕಥೆಯನ್ನ ಈ ಪದ್ಯಭಾಗದಲ್ಲಿ ತರುವಂಥ ಪ್ರಯತ್ನವನ್ನ ಕವಿ ಮಾಡ್ತಾ ಇದ್ದಾನೆ. ಮಿಥಿಲಾ ನಗರಕ್ಕೆ ಬಂದಿದ್ದು ವಿಶ್ವಾಮಿತ್ರರು ರಾಮಲಕ್ಷ್ಮಣರನ್ನ ಕರೆದುಕೊಂಡು ಮಿಥಿಲಾಪುರಕ್ಕೆ ಬಂದಾಗ ಆಗ ಅಲ್ಲಿರ್ತಕ್ಕಂಥ ಸ್ಪರ್ಧೆ, ಸ್ವಯಂವರದ ಸ್ಪರ್ಧೆಯಲ್ಲಿ ಹರ ಶಿವಧನಸ್ಸನ್ನು ಮುರಿದು ಮದುವೆಯಾದ ನನ್ನ. ಅಂದು ಮೊದಲಾದಾಗ ನನ್ನನ್ನು ಈಗ ವಿನಾಕಾರಣ ದುಃಖಿಸುವಂತೆ ಮಾಡಿದನಲ್ಲ. ನಾನು ವಿನಾಕಾರಣ ದುಃಖಪಟ್ಟರೆ ರಾಮನು ಸೌಖ್ಯದಿಂದಿರುತ್ತಾನೆಯೇ? ಸಾಧ್ಯವೇ? ನನ್ನನ್ನು ಅಗಲಿ ರಾಮ ಸುಖದಿಂದಿರುವುದಕ್ಕೆ ಸಾಧ್ಯವೇ ಅಂತ ಲಕ್ಷ್ಮಣನ ಪ್ರಶ್ನಿಸ್ತಾ ಇದ್ದಾಳೆ ಸೀತೆ. ನನಗೋಸ್ಕರ ಶ್ರೀರಾಮಚಂದ್ರ ಕಪಿವೃಂದವನ್ನು ಸೇರಿಸಿದ. ಕಪಿವೃಂದವನ್ನು ಸೇರಿಸಿ ಸೇತುವೆಯನ್ನು ಕಟ್ಟಿ ಅಲ್ಲಿರ್ತಕ್ಕಂತಹ ರಾವಣ, ಅಲ್ಲಿರ್ತಕ್ಕಂತಹ ಕುಂಭಕರ್ಣ, ರಾವಣ, ದೈತ್ಯಾದಿ ದೈತ್ಯರನ್ನು ಕೊಂದು ಆಮೇಲೆ ಅಯೋಧ್ಯ ಕಡೆಗೆ ನನ್ನನ್ನು ತೆಗೆದುಕೊಂಡು ಹೋದ.
ಅಯೋಧ್ಯೆಗೆ ಕರೆದುಕೊಂಡು ಹೋಗಿರ್ತಕ್ಕಂಥ ಶ್ರೀರಾಮಚಂದ್ರನು ಅಗ್ನಿ ಪ್ರವೇಶ ಮಾಡುವಂತೆ ಮಾಡಿ ನಾನು ಪವಿತ್ರಳು, ಅಗ್ನಿಯಷ್ಟೇ ಶ್ರೇಷ್ಠಳು ಅಂತ ಇಡೀ ಜಗತ್ತಿಗೆ ತೋರಿಸಿಕೊಟ್ಟ. ಅಂದು ಕಾಣದ ಅಪರಾಧ ಇಂದು ಕಾಣಿತೆ ಶ್ರೀರಾಮಚಂದ್ರನಿಗೆ ನನ್ನಲ್ಲಿ ಅಂತ ದುಃಖ ಪಡ್ತಾ ಇದ್ದಳಂತೆ ಯಾರು? ಸೀತಾಮಾತೆ ಅಂತ. ಸೀತಾಮಾತೆ ದುಃಖಿಸುವಂತಹ ಸಂದರ್ಭವನ್ನು ರಾಮ ಬಿಟ್ಟ ಅಂದ ತಕ್ಷಣ ಸೀತೆಗಾದಂಥ ಅಗಾಧ, ರಾಮ ಬಿಟ್ಟ ಅಂದ ತಕ್ಷಣ ಸೀತೆಗೆ ಆಗುವಂತಹ ದುಃಖ, ಸೀತೆ ತನ್ನೆಲ್ಲ ಹಿಂದಿನ ನೆನಪುಗಳನ್ನು ನೆನಪು ಮಾಡ್ಕೊಳ್ತಾ ಲಕ್ಷ್ಮಣನಿಗೆ ಹೇಳ್ತಾ ಇದ್ದಾಳೆ. ಲಕ್ಷ್ಮಣನು ಅಸಹಾಯಕ ಪರಿಸ್ಥಿತಿಯಲ್ಲಿ ನಿಂತುಕೊಂಡು ರಾಮನಾಜ್ಞೆಯನ್ನು ಮೀರುವುದಕ್ಕೆ ಆಗದೆ ಸೀತೆಯನ್ನು ಬಿಟ್ಟು ಹೋಗೋದಕ್ಕೆ ದುಃಖ ಪಡ್ತಾ ನಿಂತಿರುವಂಥ ಸಂದರ್ಭದಲ್ಲಿ ಈ ಎಲ್ಲ ಘಟನೆ ನಡೆಯಿತು ಅಂತ ಕವಿ ಲಕ್ಷ್ಮೀಶನು ಜೈಮಿನಿ ಭಾರತದಲ್ಲಿ ವರ್ಣಿಸ್ತಾ ಇದ್ದಾನೆ.